ಬಿಸಿಯೂಟ ನೌಕರರ ಈಡೇರಿಕೆಯನ್ನ ಆಗ್ರಹಿಸಿ ನೌಕರರ ಪ್ರತಿಭಟನೆ ಅನ್ನೋದು ನಡೀತಾ ಇದೆ. ನಿರಂತರವಾಗಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಹುಬ್ಬಳ್ಳಿ ಕೇಂದ್ರ ಸಚಿವ ಕಚೇರಿಯ ಮುಂದೆ ಬಿಸಿಯೂಟ ನೌಕರರು ಧರಣಿ ಕೂತಿದ್ದಾರೆ. ಕೇಂದ್ರ ಗಣಿ ಕಲ್ಲಿದ್ದಲು ಸಚಿವ ಪ್ರಹ್ಲಾದ್ ಜೋಶಿ ಕಚೇರಿಯ ಮುಂದೆ ನಡೀತಾ ಇರುವ ಧರಣಿ ಇದು. ಬಿಸಿಯೂಟ ನೌಕರರ ಬೇಡಿಕೆ ಹಲವಷ್ಟಿದ್ದಾವೆ. ಹಲವಾರು ಬಾರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ, ಆದರೆ ಪ್ರಯೋಜನ ಅನ್ನೋದಾಗಿಲ್ಲ. ಹಾಗಾಗಿ ತಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೌಕರರು ನಡೆಸ್ತಾ ಇರುವಂತಹ ಪ್ರತಿಭಟನೆ. ಹೊರಗುತ್ತಿಗೆಯಲ್ಲಿ ಕೆಲಸ ನಿರ್ವಹಿಸುವ ನೌಕರರಿಗೆ ಕನಿಷ್ಠವಾಗಿ ಒಂದು ವೇತನ ಕೊಡಬೇಕು. ಆ ವೇತನವನ್ನು ಕೊಡಲಾರದಂಥ ದುಸ್ಥಿತಿ ಕೇಂದ್ರ ಸರ್ಕಾರಕ್ಕೆ ಏನು ಬಂದಿದೆ ಅನ್ನುವಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು. ನ್ಯಾಯಯುತ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬಿಸಿಯೂಟ ನೌಕರರು ನಡೆಸ್ತಾ ಇರುವಂತಹ ಪ್ರತಿಭಟನೆ. ಹುಬ್ಬಳ್ಳಿ ಚಿಟಗುಪ್ಪಿ ಆಸ್ಪತ್ರೆ ಆವರಣದಲ್ಲಿ ಕೇಂದ್ರ ಸಚಿವರ ಕಚೇರಿಯ ಮುಂಭಾಗದಲ್ಲೇ ನಡೆಸ್ತಾ ಇರುವಂತಹ ಹೋರಾಟ. ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘದ ಜಿಲ್ಲಾ ಸಮಿತಿಯಿಂದ ನಡೀತಾ ಇರುವಂತಹ ಹೋರಾಟ.
ಹೋರಾಟಕ್ಕೆ ಜಯವಾಗಲಿ, ಬಿಸಿ ಊಟ ನೌಕರರ ಹೋರಾಟಕ್ಕೆ ಜಯವಾಗಲಿ, ಏನೇ ಬರಲಿ ದೇಶದ ಮಾಸಿಕ ಪಿಂಚಣಿ ಹತ್ತು ಸಾವಿರ ಕೊಡಲೇಬೇಕು. ನಿವೃತ್ತರಾದ ಬಿಸಿ ಊಟ ನೌಕರರಿಗೆ ಇಡಿಗಂಟು ಕೊಡಲೇಬೇಕು.
ಹುಬ್ಬಳ್ಳಿ ಚಿಟಗುಪ್ಪಿ ಆಸ್ಪತ್ರೆ ಆವರಣದಲ್ಲಿ ಕೇಂದ್ರ ಸಚಿವರ ಕಚೇರಿಯ ಮುಂಭಾಗದಲ್ಲೇ ನಡೀತಾ ಇರುವಂತಹ ಧರಣಿ. ಕಾರಣ ಇಷ್ಟೇ, ಕನಿಷ್ಠ ವೇತನವನ್ನಾದರೂ ಕೊಡಿ ಅಂತೇಳಿ. ಯಾಕಂತ ಹೇಳಿದ್ರೆ ಹೊರಗುತ್ತಿಯ ಆಧಾರದಲ್ಲಿ ಇವರೆಲ್ಲರೂ ಕೂಡ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಬೇಕಾದಂತಹ ಸೌಲಭ್ಯವನ್ನು ಸರ್ಕಾರ ಒದಗಿಸಿರುವುದಿಲ್ಲ. ಹಾಗಾಗಿ ಈ ರೀತಿಯ ಹೋರಾಟಕ್ಕೆ ಪ್ರತಿಭಟನಾ ನಿರತರು ಮುಂದಾಗಿರುವಂಥದ್ದು. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, ಬಿಸಿಯೂಟ ಯೋಜನೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆ, ನರೇಗಾ ಯೋಜನೆಗಳಿಗೆ ಕೇಂದ್ರದ ಬಜೆಟ್ನಲ್ಲಿ ಅನುದಾನವನ್ನು ಯಾಕೆ ಕಡಿತಗೊಳಿಸಲಾಗಿದೆ ಅನ್ನುವಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಈ ಹೋರಾಟಗಾರರು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಹೊರೆಯಾಗಿದೆ, ಯಾಕಂದ್ರೆ ಅನುದಾನದ ಕಡಿತವಾಗಿರುವಂಥದ್ದು. ದೇಶದಲ್ಲಿರುವ ಶ್ರೀಮಂತರ ಮೇಲೆ ಶೇಕಡ ಎರಡರಷ್ಟು ವಿಶೇಷ ತೆರಿಗೆ ವಿಧಿಸಿದ್ರೆ ಸುಮಾರು ಮೂವತ್ತೆಂಟು ಲಕ್ಷ ಕೋಟಿ ಸಿಗಲಿದೆ ಅನ್ನುವಂತಹ ಸಲಹೆಯನ್ನು ಕೂಡ ಇವತ್ತು ಪ್ರತಿಭಟನಾ ನಿರತರು ಅವರ ಮುಂದಿಟ್ಟಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾ ಹೋಗ್ತಾರೆ. ಕಲ್ಮೇಶ್, ಇವತ್ತು ಕನಿಷ್ಠ ವೇತನ ಬೇಕು, ಮೂಲಭೂತವಾಗಿ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ಬಿಸಿಯೂಟ ನೌಕರರು ಬೇಡಿಕೆಯನ್ನು ಪ್ರತಿಭಟನೆಯ ಮೂಲಕ ಮುಂದಿಟ್ಟಿದ್ದಾರೆ. ಈ ಹಿಂದೆ ಕೂಡ ಹಲವಾರು ಬಾರಿ ಮನವಿಯನ್ನು ಮಾಡಿರ್ತಾರೆ, ಆದರೆ ಇವತ್ತು ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದೆ ಅಂದರೆ ಸರಿಯಾದಂಥ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂತ ಆಯಿತು. ಸೊ ಏನು ಹೇಳ್ತಾರೆ ಈ ಪ್ರತಿಭಟನಾ ನಿರತರು?
ಆ ದಿವ್ಯಶ್ರೀ, ಬಿಸಿಯೂಟ ನೌಕರರು ಕಳೆದ ಹಲವಾರು ವರ್ಷಗಳಿಂದ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ತಮ್ಮ ಹಲವಾರು ಬೇಡಿಕೆಗಳಿವೆ. ಅವ್ರಿಗೆ ಒಂದು ಸೇವಾ ಭದ್ರತೆ ಕೊಡ್ಬೇಕು ಮತ್ತು ಕನಿಷ್ಠ ವೇತನ ಏನು ಆರು ಸಾವಿರ ರೂಪಾಯಿನ ಕನಿಷ್ಠ ವೇತನ ನೀಡಬೇಕು. ಯಾಕಂದ್ರೆ ಸಾಕಷ್ಟು ರೀತಿಯಿಂದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ, ಯಾವುದೇ ರೀತಿ ಭದ್ರತೆ ಇಲ್ಲ. ಅತ್ಯಂತ ಕ- ಕಡಿಮೆ ವೇತನದಲ್ಲಿ ಕೆಲಸ ಮಾಡುವ ನೌಕರ ಅಂದ್ರೆ ನಾವು, ಅದರಿಂದ ಇಡೀ ನಮ್ಮನ್ನ ಉದ್ಯೋಗ ತಗೋತಾರೆ. ಕಳೆ ಹನ್ನೆರಡು ಸತತವಾಗಿ ಹನ್ನೆರಡು ಗಂಟೆಗಳ ಕಾಲ ನಾವು ಕರ್ತವ್ಯ ಮಾಡ್ತೇವೆ. ಆದ್ರೆ ನಮಗೆ ಯಾವುದೇ ರೀತಿಯಂತ ಭದ್ರತೆ ಇಲ್ಲ ಮತ್ತು ಆ, ವೇತನ ಪರಿಷ್ಕರಣೆ ಇಲ್ಲ. ಕೇವಲ ಗುತ್ತಿಗೆ ಆಧಾರದ ಮೇಲೆ ನಮ್ಮನ್ನ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡ್ತದೆ. ಆದ್ದರಿಂದ ಕೂಡಲೇ ಕೇಂದ್ರ ಸರ್ಕಾರ ನಮಗೆ ಸೇವಾ ಭದ್ರತೆ ನೀಡುವ ಜೊತೆಗೆ ತಿಂಗಳಿಗೆ ಆ, ಒಬ್ಬರಿಗೆ ಏನೋ ಅಂಗನವಾಡಿ ಬಿಸಿ ಊಟ ನೌಕರಿಗೆ ಆರು ಸಾವಿರ ರೂಪಾಯಿನ ಆ, ವೇತನ ನಿಗದಿ ಮಾಡಬೇಕು ಮತ್ತು ಮೆ- ಈ ಇ ಎಸ್ I ಇರ್ಬೋದು, ಬೇರೆ ಬೇರೆ ಸರ್ಕಾರ ಪಿಂಚಣಿ ಮತ್ತು ಇತರ ಸೌಲಭ್ಯಗಳನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ಕೇಂದ್ರ ಗಣಿ ಕಲ್ಲಿದ್ದಲು ಹಾಗೂ ಸಂಸದೀಯ ವ್ಯವಹಾರಗಳ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಅವರ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಇದೊಂದು ಸಾಂಕೇತಿಕ ಪ್ರತಿಭಟನೆ ಆಗಿದೆ. ಇನ್ನು ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ಯಾಕಂದ್ರೆ ಕೇವಲ ನಮ್ಮ ಮನವಿ ಇವತ್ತು ಆ, ಪ್ರತಿಭಟನೆಗೆ ಸೀಮಿತ ಆಗ್ಬಾರ್ದು. ಇದನ್ನ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡುವ ಆ, ಒಂದು ಮುಂದಿನ ಯೋಜನೆಗಳನ್ನು ಹಾಕೊಂಡಿದೆ ಎಂಬ ಮಾತನ್ನ ಇವತ್ತು ಬಿಸಿಯೂಟ ನೌಕರ ಸಂಘದ ಮುಖಂಡರಾದ ಮಹೇಶ್ ಪತ್ತಾರ್ ಹೇಳಿಕೆ ಕೊಟ್ಟಿದ್ದಾರೆ ಮತ್ತು ಚೆನ್ನಮ್ಮ ಡೊಳ್ಳಿ ನೇತೃತ್ವದಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಆ, ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.